ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಕಾರ್ಯಕ್ರಮ ಏನು ಅಂತ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ಗಿರೀಶ್ ಆಗೋ ಈಗೋ ಕರೆದು ಒಂದ್ ನಿಮಿಷ ಹಿಂಗ್ ಬಂದು ಹೊರಟಾಗಿ ಆಶೀರ್ವಾದ ಮಾಡ್ಬೇಕು ಅಂತ ಆಯ್ತು ಅಂತ ಹೇಳಿ, ಈ ಆಶೀರ್ವಾದ ಯಾರಿಗೆ ಆಗ್ಬೇಕು ಏನಾಗ್ಬೇಕು ಎತ್ತ ಅಂತ ಗೊತ್ತಿಲ್ಲ. ಬಹಳ ಸಂತೋಷ. ಈ ಹುಡುಗನ್ಗೆ ಯಶಸ್ಸು ಕೀರ್ತಿ ಪದವಿ ಆಗ್ಲಿ. ಅವರು ತಾಯಿ ಕೇಳಿದ್ರು, ಅಯ್ಯೋ ನಾವು ನೀವು ಡೈರೆಕ್ಟರ್ ಅಂತ ಹೇಳಿ. ಅವರು ಬರೀ ಡೈರೆಕ್ಟರ್ ಅಲ್ಲ, ತುಂಬಿದ ಹೃದಯ. ಸಾಯಿ ಪ್ರಕಾಶ್ ಅವರು ಸಾಯಿಬಾಬಾ ಒಳಗಡೆ ಜೀವಂತವಾಗಿ ಒಳಗ್ ಸೇರ್ಬಿಟ್ಟಿದ್ರು. ಸ್ವತಃ ಸಾಯಿಬಾಬಾನ ದರ್ಶನ ಮಾಡ್ಬೇಕು ಶಿರ್ಡಿನಲ್ಲಿ ಅಂದ್ರೆ ಪುಟ್ಟಪರ್ತಿ ಸಾಯಿಬಾಬಾ ಅವರ ಆಶೀರ್ವಾದದಲ್ಲಿ ಅವ್ರು ಹೇಳೋರು, ಹಿಂಗೋಗ ಅವತಾರ ನೀನು ಚೂಸೆ ಅನ್ಕದ್ರ ಅಂತ ಹೇಳಿ ಅವರ ಸ್ಫಟಿಕ ಮಾಲೆಯನ್ನೇ ಗುರುಗಳಿಗೆ ಹಾಕಿದ್ದ ಹಾಗೆ ಶಿರ್ಡಿ ಸಾಯಿಬಾಬಾ ಅವ್ರಿಗೆ ಎಷ್ಟು ಭಕ್ತರೋ ಪುಟ್ಟಪರ್ತಿಗೂ ಅಷ್ಟೇ ನಡ್ಕೊಂತಾ ಇದ್ರು ಸಾಯಿ ಪ್ರಕಾಶ್ ಅವರು. ಅವರ ಆಶೀರ್ವಾದ ಸದಾ ಕಾಲದಲ್ಲಿದ್ದಾಗ ಜೀವ ಇನ್ನೇನ್ ಹೊಟ್ಟೋಯ್ತು ಅಂದಾಗ ಮತ್ತೆ ಪುನರ್ಜನ್ಮ ಅಂತ ಹೇಳಿ ಸಾಯಿ ಪ್ರಕಾಶ್ ಅವ್ರು ಕೊಟ್ಟಿದ್ದು ಪುಟ್ಟಪರ್ತಿ ಸಾಯಿಬಾಬಾ ಅವರು. ಅಂತ ಒಂದು ಸಾಯಿ ಅನುಗ್ರಹ ಸದಾ ಕಾಲದಲ್ಲಿ ಗುರು ರಕ್ಷೆ ಅವ್ರಿಗಿದೆ ಅಂದ್ರೆ ಇವತ್ತು ಎಲ್ಲಾ ಡೈರೆಕ್ಟರಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರೆಕಾರ್ಡು, ಗಿನ್ನಿಸ್ ರೆಕಾರ್ಡು ಅಂತ ಹೇಳ್ಬೋದು. ಅಷ್ಟೊಂದು ಡೈರೆಕ್ಷನ್ ಮಾಡಿರ್ತಕ್ಕಂಥ ಏಕೈಕ ನಮ್ಮಲ್ಲಿ ಸೌತ್ ಇಂಡಿಯಾ ಅಲ್ಲ, ಇಂಡಿಯಾದಲ್ಲೇ ಇಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಹಳೇ ಪುರಾತನವಾಗಿರ್ತಕ್ಕಂಥ ಒಂದು ಸಂಪ್ರದಾಯ ಸಂಸ್ಕಾರ ಇವತ್ತು ಇಟ್ಕೊಂಡಿದ್ದಾರೆ ಅಂದ್ರೆ ಅದು ನಮ್ಮ ಸಾಯಿ ಪ್ರಕಾಶ್ ಅವ್ರು ಮಾತ್ರ. ಇಂಥ ಸಾಯಿ ಪ್ರಕಾಶ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರು ಹೇಳಿದ್ರು ಡೈರೆಕ್ಟರ್ ಒಪ್ಕೊಂಡ್ರೆ ಸಾಕು ಅಂತ. ಸಾಯಿ ಪ್ರಕಾಶ್ ಅವ್ರು ಒಪ್ಕೊಳ್ಳೋದಲ್ಲ, ಸಾಯಿಬಾಬಾ ಅವ್ರಿಗೆ ಅನುಗ್ರಹ ಕೊಟ್ಟು ಅವ್ರನ್ನ ಒಪ್ಪಿಸ್ಬೇಕು, ಅದು ಇಂಪಾರ್ಟೆಂಟ್. ಅದರಿಂದ ಅವರ ಆಶೀರ್ವಾದ ಇದ್ರೆ ಎಂತೆಂಥವ್ರು ಎಂತೆಂಥ ಇವತ್ತಿನ ದಿವಸ ಮಾಲಾಶ್ರೀನ ಅಷ್ಟು ದೊಡ್ಡ ಮೇರು ನಟಿ ಮಾಡಿರ್ತಕ್ಕಂಥವ್ರು ಸಾಯಿ ಪ್ರಕಾಶ್ ಅವರು. ಜಗ್ಗೇಶ್ಗೆ ವಿಶೇಷವಾಗಿರ್ತಕ್ಕಂಥ ದೊಡ್ಡಣ್ಣನ ಒಂದು ಕಾಂಬಿನೇಷನ್ ಮಾಡಿರೋರು ಸಾಯಿ ಪ್ರಕಾಶ್ ಅವರು. ಎಂತೆಂಥವ್ರನ್ನು ಶಶಿಕುಮಾರ್ನ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿ ಇದ್ರೆ ಟಾಪ್ ಸ್ಟಾರ್ ಮಾಡಿರ್ತಕ್ಕಂಥದ್ದು, ಆ ಕಾಲದಲ್ಲಿ ಬಿಸಿಯೆಸ್ಟ್ ಸ್ಟಾರ್ ಮಾಡಿತ್ತು ಅಂದ್ರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಎಂತೆಂಥವ್ರನ್ನೂ ತಂದಿರ್ತಕ್ಕಂಥವ್ರು. ಈ ಹುಡುಗ ಸಣ್ಣದು, ಅದಕ್ಕೆ ಅವ್ರಿಗೆ ಅನಸಿನ್ನು ಬಹಳ ಚಿಕ್ಕ ಔಷಧಿ ಇದ್ದ ಹಾಗೆ ಅವ್ರು ದೊಡ್ಡ ಸರ್ಜನ್ ಆಗಿರೋದ್ರಿಂದ ಎಂತೆಂಥವ್ರಿಗೂ ಅವ್ರ ಕೈ ಗುಣ ಬಿಟ್ರೆ ಗುರು ರಕ್ಷೆ ಬಿದ್ದ ಹಾಗೆ. ಸೊ ಅದರಿಂದ ನಾವ್ ಯಾವತ್ತು ಕನ್ನಡ ಇಂಡಸ್ಟ್ರಿ ಇವತ್ತಲ್ಲ, ಯಾವತ್ತು ಕನ್ನಡ ಇಂಡಸ್ಟ್ರಿ ಇದೆ ಅಂದ್ರೆ ಅದರಲ್ಲಿ ಒಬ್ಬರನ್ನ ನೆನೆಸ್ಕೋಬೇಕು ಸದಾ ಕಾಲದಲ್ಲಿ ಅಂದ್ರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಅದಕ್ಕೆ ಇಂಥ ಒಂದು ಸಾಯಿ ಪ್ರಕಾಶ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾಗಿ ಮೇಲೆ ಚಾವಣಿ ಇದ್ದ ಹಾಗೆ ಅದಕ್ಕೊಂದು ಫ್ರಂಟ್ ಪೇಜ್ ಕವರೇಜ್ ಪೇಜ್ ಗಿರೀಶ್ ಮಾಡಿದ್ದಾರೆ. ಗಿರೀಶ್ ಈ ಕಾರ್ಯಕ್ರಮ ಮಾಡ್ತಿರೋದಕ್ಕೆ ಸದಾ ಕಾಲದಲ್ಲಿ ಅದು ಬಿಟ್ಟು ಹೋಗದೆ ಇದ್ದಂಗೆ ಕನ್ನಡ ಇಂಡಸ್ಟ್ರಿಲಿ ಒಂದು ಕಾರ್ಯಕ್ರಮ ಒಂದಲ್ಲ ಒಂದು ಮಾಡ್ತಿರ್ತಾರೆ, ಬಹಳ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಆ ಗಿರೀಶ್ಗೆ ಸದಾ ಕಾಲದಲ್ಲಿ ದೇವರ ಯಶಸ್ಸು ಕೀರ್ತಿ ಪದವಿ ಕೊಡ್ಲಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರಾವಣ ಮಾಸ ಸ್ಟಾರ್ಟ್ ಆಗಿರೋದ್ರಿಂದ ಅನುಗ್ರಹ ಪೂರ್ವಕವಾಗಿರ್ತಕ್ಕಂಥ ದೇವಿ ರಕ್ಷೆ ಇರ್ಲಿ. ಬಂಡಿ ಕಾಳಮ್ಮನ ರಕ್ಷೆ ಎಲ್ಲರಿಗೂ ಸಿಗಕ್ ಸಾಧ್ಯ ಇಲ್ಲ. ಅಲ್ಲೇ ಕೂತ್ಕೊಂಡಿದ್ರು ಬಹಳ ಜನಕ್ಕೆ ಅಮ್ಮನವ್ರ ರಕ್ಷೆ ಸಿಗೋದ್ ಕಷ್ಟ. ಅದಕ್ಕೆ ಒಂದು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಅವ್ರ ತಂದೆಯವರು, ಇವ್ರ ತಾತ ಅವರು ಬಹಳ ವಿಶೇಷವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬಂದ್ರು. ತದನಂತರ ಈ ಒಂದು ಕಾರ್ಯಕ್ರಮಕ್ಕೆ ಅನುಗ್ರಹ ಆಗಬೇಕು ಅಂದ್ರೆ, ದೇವಿ ಅನುಗ್ರಹ ಇತ್ತು ಅಂದ್ರೆ ಒಂದು ಶುಕ್ರ ಚೆನ್ನಾಗಿರ್ಬೇಕು, ರಾಹು ಚೆನ್ನಾಗಿರ್ಬೇಕು. ಯಾರೇ ಫಿಲಂ ಇಂಡಸ್ಟ್ರಿಲಿ ಬಂದ್ರೆ ಬರೀ ಶುಕ್ರ ಚೆನ್ನಾಗಿತ್ತು ಅಂದ್ರೆ ಒಂದ್ 4 ಪಿಕ್ಚರ್ ಬರ್ತಾರೆ, ಹೆಂಗ್ ಬಂದ್ ಹಂಗ್ ಹೊಟ್ಟೋಗ್ತಾರೆ. ರಾಹು ಬಂದ್ರೆ ಅಂದ್ರೆ ಫ್ರಂಟ್ ಪೇಜ್ ಇಲ್ಲದೆ ಇದ್ರೆ ಬ್ಯಾಕ್ ಸೈಡ್ ಮಾತ್ರ ಕೆಲಸ ಮಾಡ್ಕೊಂಡು ಕೂತಿರ್ತಾರೆ. ಫ್ರಂಟು ಬ್ಯಾಕು ಎರಡೂ ಬೇಕು ಅಂದ್ರೆ ಶುಕ್ರ ರಾಹು ಇಬ್ರು ಚೆನ್ನಾಗಿರ್ಬೇಕು. ಅದಕ್ಕೆ ಜಗನ್ಮಾತೆ ಅನುಗ್ರಹ ಇರ್ಬೇಕು, ಗುರು ರಕ್ಷೆ ಇರಬೇಕು ಅಂದಾಗ ಅಂತ ಯೋಗ ತಲೆಯಲ್ಲಿ ಹಣೆ ಮೇಲೆ ಬರ್ದಿರ್ಬೇಕು. ಅದಕ್ಕೆ ಹಣೆ ಬರದಲ್ಲಿ ಹೊಣೆ ಯಾರು ಅಂತ. ಅದಕ್ಕೆ ಅಂತ ಶುಕ್ರ ರಾಹು ಎರಡೂ ಇರ್ಲಿ, ಆ ಅನುಗ್ರಹ ಸಿಗ್ಲಿ, ಆ ರೀತಿಯಾಗಿ ಒಂದು ಪ್ರಾರ್ಥನೆ ಮಾಡ್ಕೋಬಹುದು ಹೊರತು ಎಷ್ಟೋ ತಿಂಗಳುಗಳಲ್ಲಿ ಮಧ್ಯೆ ಈಜಾಡ್ಬೇಕಾದ್ರೆ ಯಾವತ್ತು ತಿಳ್ಕೋಬೇಕು, ದೊಡ್ಡ ಸಮುದ್ರದಲ್ಲಿ ಎಲ್ಲರೂ ಈಜಾಡ್ತಿರ್ತಾರೆ. ರಜನಿಕಾಂತ್ ಅದನ್ನೇ ಹೇಳೋದು, ಯಾವಾಗ್ಲೂ ದೊಡ್ಡ ಸಮುದ್ರದಲ್ಲಿ ಈಜಾಡ್ತಿರ್ಬೇಕಾದ್ರೆ ಯಾವಾಗ್ಲೂ ಹಾಯ್ ಬಾಯ್ ಅಂತ ಸಿಗ್ತಾ ಇರ್ತಾರೆ. ಆದ್ರೆ ನಮ್ಮಲ್ಲಿ ಏನಾಗೋಗಿದೆ, ಎಷ್ಟೋ ಜನ ವಿಶ್ವಾಸಗಳು ಕಳ್ಕೊಂಡ್ಬಿಟ್ಟಿದ್ದಾರೆ, ಎಷ್ಟೋ ಜನ ಸುಮ್ನೆ ಹಾಯ್ ಬಾಯ್ ಅಂತಾರೆ. ಇವತ್ತಿನ ದಿವಸ ಮೊದಲಾದ್ರೆ ಊಟ ಮಾಡ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ, ಆ ತರ ಇತ್ತು ಸಂಸ್ಕಾರ, ಆ ತರ ಇತ್ತು ಚಿತ್ರರಂಗ. ಇವಾಗ ಅವ್ನ್ ಕ್ಯಾರವನ್ ಅವನು ಹೀರೋ, ಇವ್ನ್ ಕ್ಯಾರವನ್ ಇವ್ನ ಹೀರೋಯಿನ್, ಯಾರು ಯಾರು ಅಂತ ಸಂಬಂಧವೇ ಇಲ್ಲ, ಒಂದು ಬಾಂಧವ್ಯ ಇಲ್ಲ, ಒಂದು ಒಳ್ಳೆ ಪ್ರೀತಿ ವಿಶ್ವಾಸಗಳೇ ಇಲ್ಲ ಈ ನಡುವೆ. ಅದರಿಂದ ಏನಾಗಿದೆ, ಇಂಥ ಒಂದು ಸಮಯದಲ್ಲಿ ಚಿತ್ರರಂಗದಲ್ಲಿ ಕೆಲವೊಂದು ಇವತ್ತು ಒಳ್ಳೆ ಒಳ್ಳೆ ಚಿತ್ರಗಳು ಬರುತ್ತೆ ಅಂದ್ರೆ ಆ ಒಗ್ಗಟ್ಟಿರ್ಬೇಕು. ಡೈರೆಕ್ಷನ್ ಇಂದ ಹಿಡಿದು ಒಂದು ವಿಶೇಷವಾಗಿರ್ತಕ್ಕಂಥ ಮ್ಯೂಸಿಕ್ ಡೈರೆಕ್ಟರ್ ಇಂದ ಹಿಡಿದು, ಅದ್ರ ಜೊತೆಯಲ್ಲಿ ಇರ್ತಕ್ಕಂಥ ರಚಯಿತದಿಂದ ಹಿಡಿದು, ಅವ್ನ ಮ್ಯೂಸಿಕ್ ಡೈರೆಕ್ಟರ್ ಜೊತೆಗೆ ಕೂತ್ಕೊಂಡಿರೋ ಸ್ಕ್ರಿಪ್ಟ್ ರೈಟರ್ ಇಂದ ಹಿಡಿದು, ಹಾಡು ಬರೆಯೋ ಲಿರಿಕ್ಸ್ ಇಂದ ಹಿಡಿದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ತಾ ಇದ್ದಿದ್ದು ಆ ಕಾಲ. ಈ ಕಾಲದಲ್ಲಿ ಅದೆಲ್ಲ ಇಲ್ವೇ ಇಲ್ಲ. ಆದ್ರಿಂದ ಏನಾಗಿದೆ, ಪಿಕ್ಚರ್ ಫೇಲಿಯರ್ ಪಿಕ್ಚರ್ ಫೇಲಿಯರ್ ಅಂತ ಅನ್ಕೋಬಾರ್ದು. ಒಗ್ಗಟ್ಟು ಯಾವತ್ತು ಒಂದು ಕಡ್ಡಿ ಮುರಿದ ಹಾಕ್ಬೋದು, 10 ಕಡ್ಡಿ ಮುರಿದಾಕಲ್ಲ. ಅಂತ ಕಾಲದಲ್ಲಿ ಇವತ್ತು ಮಾಡ್ತಾ ಇದ್ದಿದ್ದ ಒಂದು ಒಳ್ಳೆ ಚಿಕ್ಕ ಪಿಕ್ಚರ್ ಆದ್ರಲ್ಲೂ ಬಹಳ ದೊಡ್ಡ ದೊಡ್ಡ ಹೆಸರು ತಗೊಂಡ್ಬರ್ತಾ ಇದ್ದಿದ್ದು ನಮ್ಮ ವಿಶೇಷವಾಗಿರೋ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಎಲ್ಲ ಇದ್ದಾರೆ. ಅದಕ್ಕೆ ಕರ್ನಾಟಕದಲ್ಲಿ ಬೇಸ್ಮೆಂಟ್ ಆಗಿರ್ತಕ್ಕಂಥ ಕನ್ನಡ ಇಂಡಸ್ಟ್ರಿನ ಇವತ್ತು ಒಂದು ಚಿತ್ರರಂಗದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಚಿತ್ರಸಂಜೆ ಅಂತ ಹೇಳಿ ಆ ಪುಸ್ತಕ ಏನಿದೆ, ಆ ಪುಸ್ತಕದಲ್ಲಿ ಜ್ಞಾಪಕ ಇಟ್ಕೊಳ್ಳೋದು ಬಹಳ ಕಷ್ಟ. ಅದಕ್ಕೆ ಯಾರ್ಯಾರು ಏನ್ ಮಾಡಿದ್ರು, ಯಾವತ್ತು ಏನ್ ಮಾಡಿದ್ರು ಎತ್ತ ಅದೆಲ್ಲ ಊಹಾಪೋಹಗಳಲ್ಲ ಇಂತಿಂತ ಕಾರ್ಯಕ್ರಮ. ಅದಕ್ಕೆ ಹೇಳೋದು, ಯಾರಲ್ಲೋ ಅವನೇನೋ ಮಾಡ್ಕೊಂಡ ಅವನ್ ಪರ್ಸನಲ್ ನಮಗ್ ಬೇಕಾಗಿಲ್ಲ. ಆದ್ರೆ ಮುಂದಿನ ಜೀವನದಲ್ಲಿ ಏನೇನ್ ಮಾಡ್ತಾರೆ, ಹಿಂಗ್ ಪಿಕ್ಚರ್ ತೆಗೆದ್ರೆ ಹೆಂಗಿರುತ್ತೆ, ಒಂದು ಹಳೆ ಕ್ಯಾಮ್ರಾಮನ್ನ ಜೀವಂತವಾಗಿ ಹೆಂಗ್ ತೆಗಿಬೇಕು, ಇವನು ಫೋಟೋಗ್ರಾಫರ್ ಎಷ್ಟು ಕಷ್ಟಪಟ್ಟಿಂದ, ಒಂದು ಊಟ ಬಡಿಸ್ತಿದ್ದವ್ನು ಹೆಂಗಿದ್ದ, ಲೈಟ್ ಮ್ಯಾನ್ ಮೇಲ್ ಕೂತ್ಕೊಂಡಾಗ ಲೈಟ್ ಬಾಯ್ ಎಷ್ಟು ಕಷ್ಟಪಟ್ಟು ಲೈಟ್ ಹಾಕಿರ್ತಾನೆ, ಮಳೆ ನೀರ್ ಬಿಡ್ಬೇಕು ಅಂದ್ರೆ ಅವ್ನ ಪೈಪಲ್ಲಿ ಎಷ್ಟು ಕಷ್ಟಪಟ್ಟಿರ್ತಾನೆ, ಅಂತವ್ರಿಗೂ ಪ್ರೋತ್ಸಾಹ ಕೊಡುವಂತವ್ರನ್ನ ಒಂದೊಂದು ಚಿತ್ರವಾಗಿ ಪುಟ್ ಪುಟ್ಟದಾಗಿ ಆ ಪುಸ್ತಕದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಇವರಿಗೆ ಮುಖಾಂತರವಾಗಿ ನಾನು ಹೇಳ್ತಾ ಇದ್ದೀನಿ. ಅಂಥದ್ದೆಲ್ಲ ಇದ್ದಾಗ ಏನಾಗತ್ತೆ, ಚಿಕ್ಕದಿಂದ ಪ್ರೋತ್ಸಾಹ ಕೊಟ್ಟಾಗ ದೊಡ್ಡದಾಗಿರುತ್ತೆ. ಯಾವತ್ತೂ ದೊಡ್ಡ ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅಂತ ಅನ್ಕೋಬಾರ್ದು. ಚಿಕ್ಕ ಚಿಕ್ಕ ಹೋಟೆಲ್ಗಳೆಲ್ಲ ನೋಡ್ಕೊಂಡು ಮಾಡಿದ್ರೆ ಅವ್ರವ್ರ ಹೆಂಡತಿಗೆ ಹೇಳ್ಕೊಂತಾರೆ, ಅವ್ರವ್ರ ಭಕ್ತರಿಗೆ ಹೇಳ್ಕೊಂತಾರೆ, ಅವ್ರವ್ರ ಫ್ಯಾನ್ಸ್ಗೆ ಹೇಳ್ಕೊಂತಾರೆ, ನೋಡಿ ನೋಡಿ ನಾನು ಬರ್ತಾ ಇದ್ದೀನಿ ಅಂತ. ಹಾಗೆ ಆ ಒಗ್ಗಟ್ಟು ನಮ್ಮ ಕರ್ನಾಟಕದಲ್ಲಿ ಹೋಗ್ಬೇಕು ಅಂದ್ರೆ ಹೊರದೇಶಕ್ಕೆ ಇವತ್ತಿನ ದಿವಸ ಕರ್ನಾಟಕ ಬಹಳ ಬೆಳೆದಿದೆ, ಬಹಳ ಸಂತೋಷ. ಆದ್ರೆ ಹಳೇದನ್ನ ಮರಿಬಾರ್ದು. ಹೊಸ ನೀರು ಇರ್ತಾ ಇರುತ್ತೆ, ಹಳೆ ನೀರು ಬರ್ತಾ ಇರುತ್ತೆ. ಆದ್ರೂ ಯಾವ್ದು ತಿಳ್ಕೊಳ್ಳಿ, ಹರಿತಾ ಇರ್ತಕ್ಕಂಥ ನೀರಾಗಬಾರ್ದು, ನಿಂತಿರೋ ಸ್ಟ್ಯಾಗ್ನೆಂಟ್ ವಾಟರ್ ಆಗ್ತಕ್ಕಂಥಂದ್ರೆ ಪ್ರತಿಯೊಬ್ರು ಅವ್ರವ್ರ ಬೊಕ್ಸೆ ಎಷ್ಟಿದೆಯೋ ಅಷ್ಟೇ ಆಗ್ಬೇಕು. ಸೊ ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕರೆದು ಒಂದು ಗೌರವಾನ್ವಿತವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ಸಾಯಿ ಪ್ರಕಾಶ್ ಅವ್ರು ಕರೆದು, ಶಶಿಕುಮಾರ್ನು ಇವತ್ತು ಕರೆದಿರ್ತಕ್ಕಂಥ ವಿಶೇಷ. ಅದ್ರ ಜೊತೆ ಬಹಳ ಜನ ಬಂದಿರ್ತಕ್ಕಂಥವ್ರಿಗೆಲ್ರಿಗೂ ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಪಾಪ ಹುಡುಗನಿಗೂ ಒಂದು ಫ್ರಂಟ್ ಪೇಜಲ್ಲಿ ಹಾಕಿರ್ತಕ್ಕಂಥದ್ದು ಅದು ಹಾಗೇ ಮರ್ಸೋಗ್ಬಾರ್ದು. ಅಯ್ಯೋ ಹಾಕಿದಾರಲ್ಲ ಯಾರಾದ್ರೂ ನನ್ನ ನಿನ್ಗೆ ಅದೃಷ್ಟ ಏನು ಅಂದ್ರೆ ಯಾರು ಗುರ್ತೇ ಹಿಡಿದೇ ಇದ್ರು ಈ ಸಮಯಕ್ಕೆ ಒಂದು ಫ್ರಂಟ್ ಪೇಜಲ್ಲಿ ನಿನ್ಗೆ ಹಾಕಿದ್ದಾರೆ ಅಂದ್ರೆ ಅಲ್ಲೇ ನಿನಗೆ ದೇವ್ರ ಅನುಗ್ರಹ ಕೊಟ್ಟಿದ್ದಾರೆ ಅಂತ ಅರ್ಥ. ಸೊ ಸ್ಟಾರ್ಟಿಂಗೇ ನೀನು ಒಂದು ಪುಸ್ತಕದಲ್ಲಿ ಹೋಗ್ಬಿಡುದು. ಆ ಕಾಲದಲ್ಲಿ ಪುಸ್ತಕದಲ್ಲಿ ಬರಬೇಕು ಅಂದ್ರೆ ದುಡ್ಡು ಕೊಟ್ಟು ನೋಡೋರು, ಯಾವ ಕಾಲಕ್ಕೆ ಬರ್ತಾ ಇತ್ತು, ಆ ಪೋಸ್ಟಲ್ಲಿ ಬರೋದೇ ಕಷ್ಟ ಆಯ್ತಿತ್ತು. ನಿನಗೆ ಇವತ್ತು ಆ ಪುಸ್ತಕದಲ್ಲಿ ಬಂದು ಒಂದು ಪಬ್ಲಿಸಿಟಿ ಆಗಿದೆ, ನಿನಗೆ ಅಂತ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಗಿರೀಶಿಗೆ ನೀನು ಧನ್ಯವಾದ ಹೇಳಬೇಕು, ಅಲ್ಲಿ ಚಿತ್ರಸಂತೆ ಧನ್ಯವಾದ ಹೇಳಬೇಕು. ದೊಡ್ಡ ಗಣ್ಯ ವ್ಯಕ್ತಿ ಆಗಿದ್ದ ಸಾಯಿ ಪ್ರಕಾಶ್ ಅವ್ರ ಮುಖಾಂತರ ನಿಮ್ಗೆ ಆಗಿದೆ ಅಂತ ಅವರ ಆಶೀರ್ವಾದ ಸದಾಕಾಲದಲ್ಲಿ ಅಮ್ಮನವ್ರ ಮುಖಾಂತರ ಇರ್ಲಿ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತೇನೆ.
ನಮಸ್ತೆ ಎಲ್ರಿಗೂ. ನಮ್ಮ ಸಿನಿಮಾ ರಿಲೀಸ್ ಆಗಿ ಆಗಸ್ಟ್ 9, 2024ಗೆ, ಅಂದರೆ ಅವತ್ತು ರಿಲೀಸ್ ಆಗಿದ್ದು, ಇವಾಗ ನೋಡಿ ಆಗಸ್ಟ್ ಬರ್ತಾ ಇದೆ, ಒನ್ ಇಯರ್. ಈ ಒನ್ ಇಯರ್ ತನಕನೂ ನಮಗೆ ಅವಾರ್ಡ್ಗಳು ಬರ್ತಾ ಇರೋದು ನಮ್ಮ ಸಿನಿಮಾಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ. ಅದರಲ್ಲೂ ಚಿತ್ರಸಂತೆಯವರು ನನ್ನ ಮಗನ್ನ ಗುರುತಿಸಿ ಈ ವರ್ಷದ ಒಂದು ಕವರ್ ಪೇಜಲ್ಲಿ ಕೂಡ ಒಂದು ಏನು ಆಗಸ್ಟ್ ಮಂತದ ಎಡಿಷನ್ ಬರ್ತಾ ಇದೆ. ಸೊ ಅದರಲ್ಲಿ ಕವರ್ ಪೇಜ್ ಆಗಿ ಇವನ ಒಂದು ಫೋಟೋ ಹಾಕಿ ಒಂದು ಜೀನಿಯಸ್ ಮುತ್ತನ ಮತ್ತೆ ಹೈಲೈಟ್ ಮಾಡಿದ್ದಾರೆ. ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟು ಇವನಿಗೊಂದು ಅವಾರ್ಡ್ ಅಂತ ಕೊಟ್ಟಿದ್ದಕ್ಕೆ. ಹಾಗೆಯೇ ನನಗೆ ನನ್ನ ಆಸೆ ಏನಂದರೆ, ನಾವು ಒಂದೇ ಸಿನಿಮಾದಲ್ಲಿ ನಿಂತ ನೀರಾಗಬಾರ್ದು. ಯಾಕಂದರೆ ಜೀನಿಯಸ್ ಮುತ್ತ ಅನ್ನೋದು ನಮ್ಮ ಅಂದರೆ ನಮಗೆ ಏನೋ ಕನ್ಸು ಬೇರೆ ಥರ ಇತ್ತು. ಚಿನ್ನಾರಿ ಮುತ್ತ ಆಗಿ ನನ್ನ ಮಗನ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾಲಿ ಎಂಟ್ರಿ ಮಾಡಬೇಕು, ಸೊ ಮುಂದಕ್ಕೆ ಅವನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಲೇಬೇಕು ಅನ್ನೋದು ನನಗೆ ಒಂದು ಆಸೆ ಇತ್ತು. ಯಾಕಂದರೆ ಅವ್ನು ಚಿಕ್ಕ ಮಗುವಿಂದನೂ ಬಹಳ ಅವನು ಆಸೆ ಪಟ್ಕೊಂಡು ಸಂಚಾರಿ ಥಿಯೇಟ್ರಲ್ಲಿದ್ದ ಅವನು 6 ವರ್ಷ ತನಕನೂ. ಸೊ ಅದಾದಮೇಲೆ ಬಿಂಬಾಲ್ ಬಂದ. ಸೊ ಅವನು ಆಮೇಲೆ ಬೆಳೀತಾ ಬೆಳೀತಾ ಅವನು ಇದೇ ಅವ್ನ ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಟ್ಟು ನಾಗಾಭರಣ ಸರ್ ಅವ್ರದ್ದು ಬಾಪಾ ಸ್ಟೂಡೆಂಟ್ ಆಗಿ ಅವನು ಜಾಯ್ನ್ ಆದ. ಸೊ ಅಲ್ಲಿಂದ ಒಂದು ಜರ್ನಿ ಫಿಲಮ್ದು ಆ್ಯಕ್ಚುಲಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳಬೇಕು. ಸೊ ಈ ಒಂದು ಜೀನಿಯಸ್ ಮುತ್ತ ಸಿನಿಮಾನ ನಾಗಿಣಿ ಭರಣ ಅಮ್ಮ ಡೈರೆಕ್ಷನ್ ಮಾಡಿದ್ದಾರೆ. ಈ ಒಂದು ಡೈರೆಕ್ಷನ್ ಮಾಡುವಾಗಲೂ ಅಷ್ಟೇ, ಡೆಬ್ಯೂ ಡೈರೆಕ್ಷನ್ ಅವ್ರದ್ದು, ನಂದು ಒಂದು ಡೆಬ್ಯೂ ಪ್ರೊಡಕ್ಷನ್ನು. ಹೇಗಿರುತ್ತೋ ಸಿನಿಮಾ ಏನು ನಮಗೆ ಆ ಒಂದು ಭಯದಲ್ಲೇ ಮಾಡಿದ್ವಿ. ಯಾಕಂದ್ರೆ ಲೇಡೀಸ್ ಲೇಡೀಸೇ ಮಾಡ್ತಾ ಇದ್ದೀವಿ ಅಂದಾಗ, ಸೊ ಆಚೆ ಒಂದು ಸಿನಿಮಾ ತೊಗೊಂಡು ಬರುವಾಗ ಭಾರಿ ಕಷ್ಟ ಆಗುತ್ತೆ. ಏನೋ ಒಂದು ಈ ಅಲ್ಲೇ ನಿಂತಲ್ಲೇ ಶೂಟ್ ಮಾಡೋದು ಒಂದು ಸುಲಭದ ಕೆಲಸ ಇರ್ಬೋದು. ನಮ್ಮವರೇ ಆರ್ಟಿಸ್ಟ್ ಆಗಿರ್ತಾರೆ, ಅವ್ರಿಗೂ ಗೊತ್ತಿರೋರು, ಪರಿಚಯದವರು, ನನಗೂ ತುಂಬ ಜನ ಎಲ್ಲ ಫ್ರೆಂಡ್ಸ್ ಇರೋದ್ರಿಂದ ಒಂದು ಸಿನಿಮಾ ಇಂಡಸ್ಟ್ರಿಲಿ ಮಾಡಿಬಿಡ್ಬೋದು. ಬಟ್ ಆದರೆ ಆಮೇಲೆ ರಿಲೀಸಿಂಗ್ ಟೈಮಲ್ಲಿ ಭಾಳ ತೊಂದರೆ ಪಟ್ವಿ. ಯಾಕಂದರೆ ಒಂದು ದೊಡ್ಡ ದೊಡ್ಡ ಸಿನಿಮಾ ಬರ್ತಾ ಇದೆ, ಭೀಮಾ ಅದೇ ದಿನ ರಿಲೀಸ್ ಆಗ್ತಾ ಇದೆ. ಸೊ ಇಂಥ ಒಂದು ಸಿನಿಮಾ, ದೊಡ್ಡ ಸಿನಿಮಾ ಮುಂದೆ ನನ್ನ ಒಂದು ಚಿಕ್ಕ ಸಿನಿಮಾ, ನನ್ನ ಮಗಂದು ಮಕ್ಕಳ ಸಿನಿಮಾ ನಾನು ರಿಲೀಸ್ ಮಾಡಬೇಕಂದ್ರೆ ತುಂಬ ಹೆದರಿಕೆಯಿಂದನೇ ಮಾಡಿದೆ. ಬಟ್ ಆಗಲೂ ಕೂಡ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರಿ. ಏನು ಯೂಟ್ಯೂಬರ್ಸ್ ಇದ್ದೀರಿ, ಸೊ ಚಾನಲ್ ಅವರಾಗಲಿ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ 25 ದಿನನ ನಾವು ಪೂರೈಸಿದ್ವಿ ಆ ಒಂದು ಟೈಮಲ್ಲಿ. ಹಾಗೆಯೇ ಅಮೇರಿಕಾದಲ್ಲಿ 16 ಸೆಂಟರಲ್ಲಿ ಸ್ಕ್ರೀನಿಂಗ್ ಮಾಡ್ಕೊಂಬಂದರು, ಮೆಲ್ಬೋರ್ನಲ್ಲಿ ಆಯಿತು. ಈಗಲೂ ಕೂಡ ಬರ್ಣ ಸರು ಎಲ್ಲಾದ್ರೂ ಪಾಪ ಏನು ಅವ್ರು ಏನಾದರೂ ಕರೆದ್ರು, ಇನ್ವೈಟ್ ಮಾಡಿದ್ರು, ಯಾವುದೇ ಒಂದು ಕಂಟ್ರೀಸಲ್ಲಿ ಅವರೇ ಹೋಗಿ ಸ್ಕ್ರೀನಿಂಗ್ ಮಾಡ್ಕೊಂಡು ಬರ್ತಿದ್ದಾರೆ. ಭಾಳ ಖುಷಿ ಆಗುತ್ತೆ ಅವರ ಒಂದು ಸಪೋರ್ಟ್ಗೂ ಕೂಡ. ಹಾಗೆ ಇನ್ನು ಮುಂದಕ್ಕೂ ಕೂಡ ನನ್ನ ಒಂದು ಆಸೆ ಏನಂದರೆ, ನನ್ನ ಮಗನ್ನ ಒಂದು ಇಂಡಸ್ಟ್ರೀಲಿ ತರಬೇಕು, ಆದರೆ ಎಲ್ಲ ಪಕ್ವವಾಗಬೇಕು. ಯಾಕಂದರೆ ಒಂದು ಕಲೆ ಅಂದಾಗ ಸುಮ್ಮನೆ ಯಾರ್ಯಾರೋ ಆಸೆ ಪಟ್ಕೊಂಡು ನುಗ್ಬಿಡ್ತೀವಿ, ಏನೋ ಆಗ್ಬಿಡುತ್ತೆ, ಒಂದು ಲೈಮ್ ಲೈಟಲ್ಲಿ ಇರ್ತೀವಿ ಅನ್ನೋದಲ್ಲ. ಆದರೆ ಬಂದಾಗ ಅಲ್ಲೇನೋ ಒಂದು ಜನರಿಗೆ ಮನರಂಜನೆ ಕೊಡಬೇಕು. ಯಾಕಂದರೆ ಈಗ ಸಿನಿಮಾ ರಂಗ ತುಂಬ ಕೆಳಮಟ್ಟಕ್ಕೆ ಹೋದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಯಾವುದೇ ಕತೆ ಆದ್ರೂ ಯಾರು ಜನ ನಿಲ್ಲಿಸ್ತಾ ಇಲ್ಲ, ಬರೀ ಬೇರೆ ಭಾಷೆಗಳನ್ನ ಸ್ವಲ್ಪ ಹೆಚ್ಚಾಗಿ ಅವರು ನೋಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಇಂಥ ಸಮಯದಲ್ಲಿ ಕನ್ನಡನ ನಾವು ಮುಂದಕ್ಕೆ ತರಬೇಕು. ಸೊ ಅದಕ್ಕೆ ಗೊತ್ತಿಲ್ಲ, ನನಗೂ ಅದೇನೇ ಆಸೆ ಇರೋದು, ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳನ್ನ ಆದಷ್ಟು ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ನಾನಿದ್ದೀನಿ. ಹಾಗೆ ನನ್ನ ಮಗನ್ನು ಕೂಡ ಅದೇ ರೀತಿಯಲ್ಲೇ ಒಂದು ಮಾರ್ಗದರ್ಶನದಲ್ಲಿ ನಾನು ಮುಂದಿನ ಒಂದು ಸಿನಿಮಾ ರಂಗಕ್ಕೆ ಬರಬೇಕು ಅಂದರೆ ಪೂರ್ತಿಯಾಗಿ ಅವನು ತಯಾರಾಗಿ ಬರಬೇಕು ಅನ್ನೋದು ನನ್ನ ಒಂದು ಆಸೆ. ಅದೆಲ್ಲದಕ್ಕೂ ನಿಮ್ಮ ಒಂದು ಸಪೋರ್ಟ್ ಮತ್ತು ಆಶೀರ್ವಾದ ಯಾವಾಗಲೂ ಅವನ ಮೇಲಿರಲಿ. Thank you so much.
ಅಂತ ಅವ್ರಿಗೆ ತುಂಬ thanks ಹೇಳಬೇಕು. ಹಂಗೆ ಗಿರೀಶ್ ಅಂಕಲ್ಗೂ ತುಂಬ thanks ಹೇಳಬೇಕು. ಯಾಕಂದರೆ ಪ್ರೋತ್ಸಾಹನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಮಾಡಿದ್ರೂ ಪ್ರೋತ್ಸಾಹ ಸಿಗಲಿಲ್ಲ ಅಂದರೆ ಮುಂದೆ ಏನು ಮಾಡೋಕ್ಕೂ ಭಯ ಅಥವಾ ಒಂದು ಹಿನ್ನಡೆ ಆಗೋಗುತ್ತೆ. ಸೊ ಈ ಪ್ರೋತ್ಸಾಹಕ್ಕೆ ತುಂಬ thanks ಹೇಳಬೇಕು. ನಾನು ಇನ್ನು ಪ್ರಯತ್ನ ಆಗ್ತೀನಿ, ಇನ್ನೂ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಮತ್ತು ಜನಗಳ ಸಪೋರ್ಟ್ ಕೂಡ ತುಂಬ ಬೇಕು. ನೋಡೋಣ, ಕನ್ನಡ ಇಂಡಸ್ಟ್ರಿಗೆ ತುಂಬ ಕೊಡುಗೆ ಕೊಡಬೇಕಂತ ಇದ್ದೀನಿ. ನನ್ನ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ. Thank you.
ಈಗ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದೆಯಪ್ಪ, ನೆಕ್ಸ್ಟ್ ಹೀರೋ ಆಗಿ ಯಾವಾಗ ಬರ್ತೀಯಾ?
ಅದೇನೇ ಇನ್ನೂ ತುಂಬ ವರ್ಕ್ ಮಾಡ್ಬೇಕು ನಾನು. ಇನ್ನೂ 18, ಸೊ ಒಂದು 24 ಆಗಲಿ, ನೋಡೋಣ ಒಂದು.
ನನಗೇನಂದ್ರೆ ಆಸೆ, ಅವ್ನ ಮಗು ಆಗಿ ಎಲ್ಲ ಗುರುತಿಸಿದ್ದೀರಾ, ಸೊ ಚೈಲ್ಡ್ ಆರ್ಟಿಸ್ಟ್ ಆಗಿ ಅವನು ಇದ್ದ ಅನ್ನೋದೊಂದಕ್ಕೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ. ಇಲ್ಲ ಪೂರ್ತಿಯಾಗಿ ಅವನು ತಯಾರಾಗದೆ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಬಟ್ ಯಾವಾಗ ಬರ್ಣ ಸರ್ ಅವರ ಒಂದು ಕ್ಲಾಸಲ್ಲಿ ಹೋದ, ಸೊ ಅವ್ರು ಹೇಳಿದ್ರು, ಇಲ್ಲ ಅವ್ನು ಮಾಡ್ಬೋದು. ಯಾಕಂದ್ರೆ ಅಮ್ಮನೂ ನಾನು ಇಬ್ಬರೇ ಸೇರ್ಕೊಂಡು ಸಿನಿಮಾ ಮಾಡುವಾಗ ತುಂಬ ಬಹಳ ಕಷ್ಟಪಟ್ವಿ. ಎಲ್ಲೆಲ್ಲಿ ಏನೇನು ಅಂತಲೇ ಗೊತ್ತಿಲ್ಲ ನಮಗೆ. ನಾವಿಬ್ಬರೇ ಓಡಾಡಿದ್ದೀವಿ ಎಲ್ಲ ಕಡೆನೂ. ಒಂದು 25 ದಿವಸ ಪೂರೈಸಬೇಕು ಅಂದ್ರೂ ಅಷ್ಟೇ, ಸ್ಕೂಲ್ಗಳನ್ನ ಹೋಗಿ ನಾವು ಅಪ್ರೋಚ್ ಮಾಡೋದಾಗಲಿ ಪ್ರತಿಯೊಂದು ನಾವಿಬ್ಬರೇ ಹೋಗಿ ಮಾಡ್ತಾಯಿದ್ವಿ. ಬರ್ಣ ಸರ್ಗೂ ಅಷ್ಟೇ, ನಾವು ಕೇಳ್ತಾ ಇದ್ವಿ, ಸರ್ ಏನಾದರೂ ಇದೆಯಾ ಹೇಳಿ, ನಾನು ಮಾಡಲ್ಲ ಸಪೋರ್ಟ್ ಅಂದ್ರೆ ಅವರು. ಯಾಕಂದರೆ ಅವ್ರು ಹೇಳಿದ್ದು ಅದೇನೆ, ನೀವಿಬ್ಬರೇ ಮಾಡಿ, ಲೇಡೀಸ್ ಮಾಡಿದಾಗ ಅದಕ್ಕೆ ಪವರ್ ಜಾಸ್ತಿ ಇರುತ್ತೆ, ಆಮೇಲೆ ನಾನೇನಾದರೂ ಇದ್ದರೆ ಕರೆಕ್ಷನ್ ಮಾಡ್ತೀನಿ ಅಂತ ಹೇಳಿ ಎಡಿಟಿಂಗ್ ರೂಮ್ ಹೋಗೋ ತನಕನೂ ನಾನು ಕೂಡ ಸಿನಿಮಾ ನೋಡಿರಲಿಲ್ಲ. ಬರ್ಣ ಸರ್ ಅಲ್ಲಿಗೆ ಬಂದು ಸ್ವಲ್ಪ ಸಣ್ಣ ಪುಟ್ಟ ಕರೆಕ್ಷನ್ಸ್ ಹೇಳಿ, ಸೊ ನಾವು ಯಾವಾಗ ಪ್ರಿವ್ಯೂ ಮಾಡಿದ್ವಿ ಆವಾಗಲೇ ಕರೆಕ್ಷನ್ಸ್ ಅಂತ ನಮಗೆ ಗೊತ್ತಾಗಿದ್ದು. ಸೊ ಇಂಥ ಒಂದು ಅದೇ ಹೇಳ್ತೀನಲ್ಲ, ದೊಡ್ಡೋರು ಹಿರಿಯರು ಯಾವಾಗ ನಮ್ಗೆ ಸಿಗ್ತಾರೋ ನಾವು ಏನೋ ಒಂದು ಅಚೀವ್ ಮಾಡೋಣ ಮಾಡೋಣ ಅನ್ನೋದು ಒಂದು ನಮ್ಮ ಮೈಂಡಿಗೆ ಬರ್ತಾ ಇರುತ್ತೆ. ಈಗ ಈ ಗಿರೀಶ್ ಸರು ನಮ್ಮನ್ನ ಗುರುತಿಸಿ ಅದು 1 ಇಯರ್, ಈಗ 1 ಇಯರಲ್ಲಿ ಬಂದ್ಬಿಟ್ಟು ಮತ್ತೆ ಅವಾರ್ಡ್ ಕೊಡ್ತಾ ಇದ್ದಾರೆ ಅಂದರೆ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಒಂದು ಅವರ ತಂಡಕ್ಕೆ ಅಂದರೆ ಏನಂದರೆ ಈಗ ಪುಸ್ತಕ ನೋಡೋದು ಎಲ್ಲ ಕಮ್ಮಿ, ಯಾಕಂದರೆ ಒಂದು ಸ್ಕ್ರಾಲ್ ಮಾಡಿದ ತಕ್ಷಣ ಇಮಿಡಿಯೇಟ್ ಮೆಸೇಜಸ್ ಸಿಗುತ್ತೆ. ಯೂಟ್ಯೂಬಲ್ಲಿ ನಿಮ್ಮಂಥವರೆಲ್ಲ ಇರ್ತೀರಿ, ಬೇಗ ಬೇಗ ಅಪ್ಡೇಟ್ ಮಾಡ್ತಾ ಇರ್ತೀರಾ. ಸೊ ಹಿಂಗಿದ್ದಾಗ ಒಂದು ಪುಸ್ತಕ ನೋಡಿಕೊಂಡು ಅದನ್ನೇ ಓದ್ಕೊಂಡು ಕೂತ್ಕೊಳ್ಳೋದು ಭಾಳ ಕಷ್ಟ. ಆದರೆ ಪುಸ್ತಕದಲ್ಲಿ ಇರೋವಂಥ ಒಂದು ಮಹಿಮೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಓದ್ತಾ ಓದ್ತಾನೆ ನಮಗೆ ಸ್ಪಷ್ಟತೆ ಬರೋದು. ಕನ್ನಡ ಭಾಷೆ ಕಲೀರಿ ಕಲೀರಿ ಅಂತ ಎಲ್ಲರಿಗೂ ಹೇಳ್ತಾರೆ. ಬಟ್ ಕನ್ನಡ ಭಾಷೆ ಕಲಿಬೇಕಂದ್ರೆ ನಾವು ಓದಬೇಕು ಮತ್ತು ಬರೀಬೇಕು. ಸೊ ಅದ್ರಲ್ಲಿ ಏನಿದೆ ಉಚ್ಚಾರಣೆನ ನಾವು ಭಾಷೆ ಮುಖಾಂತರನೇ ತಾನೇ ಹೊರತರಬೇಕು. ಸೊ ಹಿಂಗಾಗಿ ಈ ಪುಸ್ತಕದ ಮಹತ್ವ ಬಹಳ ಇದೆ. ಸೊ ಅದನ್ನು ನಾವು ಈ ಒಂದು ಚಿತ್ರಸಂತೆಗೆ ನಾವು ಅದನ್ನು ಬೇರೆ ಥರನೇ ನಾವು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಮಕ್ಕಳಿಗೆ ಇವಾಗಿನ ಮುಂದಿನ ಒಂದು ಪೀಳಿಗೆಗೆ ಪುಸ್ತಕನೇ ಇಲ್ಲ ಅಂದರೆ ಖಂಡಿತ ಅವರ ಭಾಷೆ ಮೇಲೆ ಒಂದು ಕಂಟ್ರೋಲ್ ಸಿಗಲ್ಲ ಅಂತ ಅನ್ಸುತ್ತೆ. ಸೊ ಅಂಥ ಒಂದು ಪುಸ್ತಕದನ್ನ ಇಲ್ಲಿ ಈಗಲೂ ಕಂಟಿನ್ಯೂ ಮಾಡಿಕೊಂಡು ನಮ್ಮನ್ನೆಲ್ಲ ಕರೆಸಿ ಚಿತ್ರಗಳನ್ನ ಒಂದು ಆಯ್ಕೆ ಮಾಡೋದಂದರೆ ಸುಲಭ ಅಲ್ಲ. ಒಂದೆಲ್ಲೋ ಸಣ್ಣ ಮೂವಿ ಮಾಡಿರ್ತೀವಿ, ಅಂಥ ಒಂದು ಸಿನಿಮಾನೂ ಅವರು ಸೆಲೆಕ್ಷನ್ ಮಾಡಿ ನಮಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. Thank you so much ಎಲ್ಲ ಟೀಮ್ಗೂ.
ಏನು ಮಾತಾಡ್ತಾರೆ? ನೀವೇನಾದ್ರು ಕೇಳಿದ್ರೆ ನಾನು ಮಾತಾಡೋದು ಸಾಧ್ಯ.
ಸರ್, ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಚಲಪತಿ ಅಂತ.
ಸ್ವಲ್ಪ ಜೋರಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಚಲಪತಿ ಅಂತ. ನೋಡಿದ್ದು ಸುಳ್ಳಾಗಬಹುದು ಸಿನಿಮಾದ ಡೈರೆಕ್ಟರ್. ಸೊ ಮೊದಲಾಗಿ ನನ್ನ ಸಿನಿಮಾದ ಬಗ್ಗೆ ಮಾತಾಡ್ತೀನಿ. ನಮ್ಮ ಸಿನಿಮಾ ಆಲ್ಮೋಸ್ಟು ಎಲ್ಲ ಹಂತಗಳನ್ನು ದಾಟ್ಕೊಂಡು
ಸ್ವಲ್ಪ ಜೋರಾಗಿ ಸರ್.
ಸೌಂಡ್ ಡಿಸ್ಟರ್ಬ್ ಮಾಡ್ತಾ ಇದ್ದೀವಿ.
ನೀವು ಕಮ್ಮಿ ಮಾತಾಡ್ತಾ ಇದ್ದೀರಾ.
ಫಸ್ಟಿಂದ ಮಾತಾಡ್ಬೇಕು ಬ್ರೋ ಇವಾಗ. ಅಯ್ಯಯ್ಯೋ.
ಲಾಕ್ ಮಾಡಿ.
ವಾಲ್ಯೂಮ್ ಜಾಸ್ತಿ ಬರುತ್ತೆ ಈಗ.
ನನ್ನ ಹೆಸರು ವಿಜಯ್ ಚಲಪತಿ ಅಂತ. ನೋಡಿದ್ದು ಸುಳ್ಳಾಗಬಹುದು ಸಿನಿಮಾ ಡೈರೆಕ್ಟರು. ಈಗ ನನ್ನ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ನನ್ನ ಸಿನಿಮಾ ಆಲ್ಮೋಸ್ಟು ಎಲ್ಲ ಹಂತಗಳನ್ನು ದಾಟ್ಕೊಂಡು ರಿಲೀಸ್ಗೆ ರೆಡಿ ಆಗ್ತಾಯಿದೆ. ನಮ್ಮ ಪ್ಲಾನ್ ಪ್ರಕಾರ ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಸಿನಿಮಾ ರಿಲೀಸ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟಂಗೆ ಸಾಂಗ್ಸು, ಟೀಸರು, ಟ್ರೈಲರು ಎಲ್ಲ ಬಿಡಬೇಕಲ್ವ? ಸೊ ಅದಕ್ಕೆ ನಾವು <clears throat> next month ಅಂದರೆ ಆಗಸ್ಟ್ ತಿಂಗಳಲ್ಲಿ ಒಂದೊಂದೇ ಸಾಂಗ್ನ ಬಿಡ್ತಾ ಹೋಗ್ತಾ ಇದ್ದೀವಿ. ಸೊ ಸಾಂಗ್ ಬಿಡ್ತಾ ಇರೋದು ಬಂದ್ಬಿಟ್ಟು ARK Media 15 ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ನಮ್ಮದೇ ಬ್ಯಾನರಲ್ಲಿ ಯೂಟ್ಯೂಬ್ ಚಾನಲ್ ಬಿಡ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾ ಸಾಂಗ್ಸ್ ಆಗ್ಬೋದು, ಟೀಸರು, ಟ್ರೈಲರ್ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಸಿನಿಮಾನ ನೋಡಿ. ಸಿನಿಮಾ ನೋಡಿದ್ಮೇಲೆ ನಿಮ್ಮ ಮನಸ್ಸಿಗೆ ಹೆಂಗೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತಿದ್ದೀನಿ.
ಒಂದು ಸ್ಮಾಲ್ ಕರೆಕ್ಷನ್, ARK media ಅಲ್ಲ, ARK movies 15.
ನಾನು ಮೀಡಿಯಾ ಅಂದ್ಬಿಟ್ಟು.
ಅಲ್ಲ, ಡೈರೆಕ್ಟರ್ಗೆ ಡೈರೆಕ್ಟರ್ ಆಗ್ಬೇಕಾಗಿತ್ತು.
ಸಾರಿ, ಹಳೆಯದ್ದು ಫಸ್ಟಿಂದ ಮಾಡ್ಬೋದು.
ಓಕೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ತರುಣ್ ಅಂತ ಅಂದ್ಬಿಟ್ಟು. ಈಗಾಗಲೇ ಸುಮಾರು ಸೀರಿಯಲ್ಸ್ ಮಾಡಿದ್ದೀನಿ ಆ್ಯಂಡ್ ಮೂವೀಸ್ ಕೂಡ ಮಾಡಿದ್ದೀನಿ. ಆ್ಯಂಡ್ ತೆಲುಗು ಮತ್ತು ತಮಿಳಲ್ಲಿ ತುಂಬ ಸೀರಿಯಲ್ಸ್ ಕೂಡ ಮಾಡಿದ್ದೀನಿ. ಈ ನೋಡಿದ್ದು ಸುಳ್ಳಾಗಬಹುದನಲ್ಲಿ ಏನು ಹೇಳ್ಬೋದು ಬ್ರೋ ನಾನು?
One of the lead character.
ಹೌದಾ? ಯಾಕಂದರೆ ಡೈರೆಕ್ಟರ್ ಕಡೆ ಕನ್ಫರ್ಮೇಷನ್ ತೊಗೊಂಡ್ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಒನ್ ಆಫ್ the lead ಮಾಡಿದ್ದೀನಿ.
ಇಲ್ಲ,
So Anil sir debut movie ಅವ್ರಿಗೆ ಹೀರೋ ಆಗಿ ಮಾಡಿದ್ದಾರೆ. ಹೇಳಬೇಕು ಅಂತಂದರೆ ಇದರಲ್ಲಿ ಸಾಂಗ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ನನಗೆ ಸ್ಪೆಷಲಿ ಇಷ್ಟ ಆಗಿದ್ದು, ನನಗೆ ಅಂತ ನಮ್ಮ ವಿಜಿಬ್ರೋ ಕೊಟ್ಟಿರೋ ಅಮ್ಮ ಸಾಂಗು ನಂಗೆ ತುಂಬ ಇಷ್ಟ ಆಗಿದೆ.
ನಿಮ್ಮ ಒಂದು ಅಮ್ಮ ಸಾಂಗ್ ಮಾತ್ರ ಅಲ್ಲ, ಎಲ್ಲ ಸಾಂಗು ಚೆನ್ನಾಗಿದೆ.
ಎಲ್ಲ ಸಾಂಗ್ಸು ಚೆನ್ನಾಗಿದೆ. ಅದನ್ನ ಆಲ್ರೆಡಿ ಹೇಳಿದೆ ಬ್ರೋ, ಅದನ್ನ ಆಲ್ರೆಡಿ ಹೇಳಿದ್ದೀನಿ, ಒಂದಕ್ಕಿಂತ ಒಂದು ಸಾಂಗ್ ಚೆನ್ನಾಗಿದೆ ಅಂತ.
ಒಂದಕ್ಕಿಂತ ಒಂದು ಕಾಂಪಿಟೇಷನ್
ನನಗೆ ಇಷ್ಟ ಆಗಿದ್ದು ಹೆತ್ತೋರ್ಗೆ ಎಡ್ನ ಮುದ್ದಲ್ವಾ ಅವಾಗಲೇ.
ಅಲ್ಲ.
ಸೊ ನನಗೋಸ್ಕರ ನಮ್ಮ ವಿಜಿಬ್ರೋ ಕೊಟ್ಟಿರೋ ಆ ಸಾಂಗು ನಂಗೆ ತುಂಬ ಇಷ್ಟ ಆಗಿದೆ. ಯಾಕಂದರೆ ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬ ವರ್ಷಗಳಾದ್ಮೇಲೆ ಅಮ್ಮ ಬಗ್ಗೆ ಇನ್ನೊಂದು ಸಾಂಗ್ ಬರ್ತಿದೆ ಅಲ್ವಾ, ಅದಕ್ಕೆ ನಂಗೆ ಅದು ತುಂಬ ಕನೆಕ್ಟ್ ಆಗಿದೆ.
ಅಲ್ಲ, ನೀವು ಆ ಸಾಂಗಲ್ಲಿ ಇರೋದ್ರಿಂದ ನೀವು ಆ ಸಾಂಗ್ ಬಗ್ಗೆ ಮಾತಾಡಿದಾರ. ಬಟ್ ಸಿನಿಮಾದಲ್ಲಿ ಇನ್ನೂ ಒಂದು ಸಾಂಗ್ ಇದೆ ನಮ್ಮ ಹೀರೋ ಸರ್ಗೆ.
ಅಲ್ಲ, ನನಗೆ ಡುಯೆಟ್ ಸಾಂಗ್ ಅಂತೂ ನೀವು ಕೊಡೋಕ್ಕಾಗಲ್ಲ ಬ್ರೋ, ಅಮ್ಮ ಸಾಂಗ್ ಕೊಟ್ಟಿರೋದು ಅದೇ ಹೆಚ್ಚಲ್ವಾ.
ಇಲ್ಲ, ಹೌದು, ನನ್ನ ಕತೆಗೆ ಯಾರಿಗೆ ಏನು ಕೊಡ್ಬೋದು ಅದನ್ನ ಕೊಟ್ಟಿದ್ದೀನಿ.
ಸೊ ಆಫ್ಕೋರ್ಸ್ ನಂಗೆ ಅದು ಇಷ್ಟ ಅಷ್ಟೇ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಾಂಗ್ ಪ್ಲ್ಯಾನಲ್ಲೇ ಇರಲಿಲ್ಲ, ಅದು ಹೇಗೆಗೋ ಹೋಗಿ ಏನೇನೋ ಆಗಿ ಕೊನೆಗೆ ಒಂದು ಸಾಂಗ್ ಅಂತಾನೆ ಬಂತು. ಹಾಗಾಗಿ ನಂಗೆ ತುಂಬ ಇಷ್ಟ ಆಗಿದೆ. ಅನಿಲ್ ಸರ್,
ನನ್ನ ಹೆಸರು ಅನಿಲ್ ಆರ್ ಕುಮಾರ್ ಅಂತ. ನಂದಿದ್ದು ಡೆಬ್ಯೂ ಫಿಲಮು, ನೋಡಿದ್ದು ಸುಳ್ಳಾಗಬಹುದು. ಇದು ನಮ್ಮ ಡೈರೆಕ್ಟರ್ ಬಂದು ನಮಗೆ ಕತೆ ಹೇಳಿ ಹಿಂಗೆಲ್ಲ ಇದೆ ಸರ್, ನೀವು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿದಾಗ ಇದು ನಾನು ಹೇಳಿದೆ, ನಾನು ಫಸ್ಟು ಟೈಮ್ ಸಿನಿಮಾ ಮಾಡ್ತಾ ಇದ್ದೀವಿ, ಏನು ಯಾವ ಥರ ಸರ್, ಹೆಂಗೆ ಏನು ಅಂತ ಕೇಳಿದಾಗ, ಸರ್ ನೀವು ನಮ್ಮ ವಿದ್ಯಾರಣ್ಯಪುರ ಸ್ಟೇಷನ್ ಅವರು ಇನ್ನವರು ಎಲ್ಲ ಪೊಲೀಸವ್ರು ತುಂಬ ಸಪೋರ್ಟ್ ಮಾಡಿ ನಮ್ಗೆ ಅವರು ಒಂದು 15 ದಿನ ವರ್ಕ್ಶಾಪ್ ಮಾಡಿದ್ದೀವಿ. ಆ ಕ್ಯಾರೆಕ್ಟರ್ ಪೊಲೀಸ್ ಕ್ಯಾರೆಕ್ಟರ್ ಮೇಲೆ ವರ್ಕ್ಶಾಪ್ ಮಾಡಿ ರಿಯಲಿಸ್ಟಿಕ್ ಆಗಿರಬೇಕು. ಪೊಲೀಸ್ ಅಂದರೆ ಹಂಗೆ ಹಿಂಗೆ ಅಂತಾರೆ, ಆ ಥರ ಎಲ್ಲ ಇರಬಾರ್ದು. ರಿಯಲ್ ಆಗಿ ಪೊಲೀಸ್ ಅವ್ರು ಯಾವ ಥರ ಬಿಹೇವ್ ಮಾಡ್ತಾರೆ ಅನ್ನೋದನ್ನ ಒಂದು 15 ಡೇಸ್ ವರ್ಕ್ಶಾಪ್ ಮಾಡಿ ಆಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಇವಾಗ ಆಲ್ಮೋಸ್ಟು ಎಲ್ಲ ಮುಗ್ದೋಗಿ ಒಂದು 90% ವರ್ಕ್ ಮುಗ್ದೋಗಿದೆ. ನಾವು ನೆಕ್ಸ್ಟ್ ಮಂತ್ 6th ಎಲ್ಲ ಸಾಂಗ್ಸ್ನ ಒಂದೊಂದೇ ರಿಲೀಸ್ ಮಾಡಬೇಕು ಆಗಸ್ಟಿಂದ ಅಂತ ಅಂದ್ಕೊಂಡು ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫಸ್ಟು ಸಾಂಗು ಆಗಸ್ಟ್ 6 ರಿಲೀಸ್ ಆಗುತ್ತೆ, ಈವ್ನಿಂಗ್ 6 o'clockಗೆ. ಅಲ್ಲಿಂದ ನಮ್ಮ ಪ್ರಮೋಷನ್ ಜರ್ನಿ ಫಸ್ಟ್ ಫಸ್ಟ್ ನಮ್ಮದು ಗ್ಲಿಮ್ಸು ವೀಡಿಯೋಸ್ ಎಲ್ಲ ರಿಲೀಸ್ ಆಗ್ತಾ ಹೋಗುತ್ತೆ. ಆಮೇಲೆ ಎಲ್ಲ ಮುಗ್ದಾದ್ಮೇಲೆ ನವಂಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
October sir, October
ಅಕ್ಟೋಬರಲ್ಲಿ, ಸಾರಿ, ಅಕ್ಟೋಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಪ್ರೋತ್ಸಾಹ ಸಿಕ್ಕಿ ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾದರೆ ಅಕ್ಟೋಬರಲ್ಲಿ ಬಂದ್ಬಿಡ್ತೀವಿ.
ಎಲ್ಲರೂ ಎಕ್ಸೈಟ್ಮೆಂಟಲ್ಲಿ ಒನ್ ಮಂತ್ ಬೇಗ ಹೇಳಿದ್ರೆ ನಮ್ದು ಹೀರೋ ಸಾಹೇಬ್ರು ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿ ಒಂದು ತಿಂಗಳು ಲೇಟ್ ಮಾಡ್ತಾ ಇದ್ದಾರೆ. ಸಾಕು ಸರ್, ತುಂಬಾ ವೇಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಹೇಳಬೇಕು ಅಂದರೆ ನಿಮ್ಗಳ ಸಹಾಯ ಇಲ್ಲದೆ ನಾವುಗಳೇನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ ಬೇಕು.
Thank you.
Thank you.
Thank you so much.
ಬಿಡ್ತೀನಿ, ಮುಗಿಸ್ಬಿಟ್ಟು ಹೋಗ್ಬಿಡಿ. ಓಕೆ, ಹಾಂ. ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಮೊದಲನೇದಾಗಿ ನನ್ನ ಪರಿಚಯ ಮಾಡ್ಕೋಬೇಕು ಅಂದರೆ, ನನ್ನ ಹೆಸರು ರಿಷಿತಾ ಮಲ್ನಾಡ್. ನಾನು ಮೂಲತಃ ಶಿವಮೊಗ್ಗದ ಹುಡುಗಿ. ನಾನು ಈಗಾಗಲೇ 6 ಸಿನಿಮಾ ನಾಯಕ ನಟಿಯಾಗಿ ಪಾತ್ರ ಮಾಡಿದ್ದೀನಿ. ಸೊ ನಾನು ಆಡುವ ಗೊಂಬೆ, ದೊರೆ ಭಗವಾನ್ ಸರ್ ಅವ್ರ ಡೈರೆಕ್ಷನಲ್ಲಿ ಆಡುವ ಗೊಂಬೆ, ಭಾನು ವೆಡ್ಸ್ ಭೂಮಿ, ಅನನ್ಯ, ಹೌಲಾ ಹೌಲಾ ಆ್ಯಂಡ್ <coughs> ಸಾರಿ, ಹೀಗೆ 5-6 ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಆ್ಯಂಡ್ ಇದು ನಂದು 7ನೇ ಸಿನಿಮಾ, ಸೆಪ್ಟೆಂಬರ್ 10 ಅಂತ. ನಾನು ಸೆಪ್ಟೆಂಬರ್ 10ನಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಾಯಿ ಪ್ರಕಾಶ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನನಗೆ ಆ್ಯಕ್ಟಿಂಗ್ ನನಗೆ ಅವಕಾಶ ಸಿಕ್ಕಿದ ತಕ್ಷಣ ನನಗೆ ತುಂಬ ಖುಷಿ ಆಯಿತು, ಸರ್ ಡೈರೆಕ್ಷನಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ. ಸೊ ಮತ್ತೊಮ್ಮೆ ನನ್ನ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. That's.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಸಿಂಹ ಅಂತ. ಆ್ಯಕ್ಚುಲಿ ನಾನು 2 ಫಿಲಿಮ್ ಮಾಡಿದ್ದೀನಿ, ಆದರೆ ಇದು ನನ್ನ ಮೊದಲನೇ ಚಿತ್ರ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಸಾಯಿ ಪ್ರಕಾಶ್ ಅವ್ರು, ನಮ್ಮ ಗುರುಗಳಿಗೆ ತುಂಬ ಧನ್ಯವಾದ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಅವ್ರ 105ನೇ ಚಿತ್ರ, ನನ್ನ ಮೊದಲನೇ ಚಿತ್ರ. ನಿಜವಾಗ್ಲೂ ಅದೃಷ್ಟ ಮಾಡಿರ್ಬೇಕು ನಾನು ಈ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿರೋದಕ್ಕೆ. ಇದರಲ್ಲಿ ನನಗೊಂದು ಹೀರೋ ಪಾತ್ರ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಬಂದ್ಬಿಟ್ಟು ಒಂದು ಅಗ್ರಿಕಲ್ಚರ್, BA agriculture ಓದುವಂಥ ಒಂದು ಸ್ಟೂಡೆಂಟು. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ರೋಲ್ ಇದೆ ನಮಗೆ. ಇದು ಸೆಪ್ಟೆಂಬರ್ 10 ಅನ್ನೋದು ಬಂದ್ಬಿಟ್ಟು World Suicide Prevention Day. So ಇದು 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 ಮೀನಿಂಗ್ ಏನಂದರೆ, ಯಾರು ಸೂಸೈಡ್ ಮಾಡ್ಕೊಳ್ದಿರ ಬದಲಾವಣೆ ಆಗಬೇಕು ಅನ್ನೋ ರೀತಿಗೋಸ್ಕರ, ಆ ಒಂದು ಮೆಸೇಜ್ಗೋಸ್ಕರ ನಾವು ಈ ಸಿನಿಮಾವನ್ನು ಮಾಡಿದ್ದೀವಿ. ಸೊ ನಮ್ಮ ಒಂದು ಪ್ರಯತ್ನ ಏನಂದರೆ, 10 ಜನರಲ್ಲಿ ಅಟ್ಲೀಸ್ಟ್ ಒಬ್ಬರು ಇಲ್ಲಾಂದ್ರೆ ಇಬ್ಬರು ಈ ಸಿನಿಮಾ ನೋಡಿ ಸ್ವಲ್ಪ ಬದಲಾವಣೆ ಆಗಿ ಸೂಸೈಡ್ ಗೀಸೈಡ್ ಎಲ್ಲ ಮಾಡ್ಕೊಳ್ದಿರ ಅವರು ಚೆನ್ನಾಗಿ ಅವ್ರ ಲೈಫ್ನ ಲೀಡ್ ಮಾಡ್ಕೊಳ್ಬೇಕು ಅಂತ ಒಂದು ಉದ್ದೇಶದಲ್ಲಿ ನಾವು ಈ ಚಿತ್ರವನ್ನು ಮಾಡಿದ್ದೀವಿ. ಸೊ ಈ ಚಿತ್ರದಲ್ಲಿ ನೀವು ನಿಮ್ಮೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು, ಮಾಧ್ಯಮಿಕರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು. ಅದೇ ರೀತಿ ಈ ಸಿನಿಮಾ ಬಂದ್ಬಿಟ್ಟು ಸೆಪ್ಟೆಂಬರ್ ರಿಲೀಸ್ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬರ್ಬೋದು ಈ ಸಿನಿಮಾ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಸಿನಿಮಾನ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು, ಜನರೆಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾಗಳು ನೋಡಬೇಕಂತ ನಾನು ಎಲ್ಲರನ್ನ ಬೇಡ್ಕೊಳ್ತಾ ಇದ್ದೀನಿ. ಅದೇ ಥರ ಇವಾಗ ಇತ್ತೀಚೆಗೆ ಒಂದು 2-3 ಸಿನಿಮಾಗಳು ತುಂಬ ಚೆನ್ನಾಗಿ ಆಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಸಿನಿಮಾ ಬಂದ್ಬಿಟ್ಟು ನಮ್ಮ ಎಕ್ಕೆ ಅಂತ ಸಿನಿಮಾ ಇದೆ, ಸೊ ತುಂಬ ಚೆನ್ನಾಗಿ ಆಡ್ತಾ ಇದೆ. ಅದೇ ರೀತಿ ಜೂನಿಯರ್ ಅಂತ ಒಂದು ಸಿನಿಮಾ ಇದೆ, ಅದು ತುಂಬ ಚೆನ್ನಾಗಿ ಆಡ್ತಾ ಇದೆ. ಸೊ ಅದೇ ರೀತಿಯಾಗಿ ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮನ್ನು ಸ್ವಲ್ಪ ನೀವು ಜನರ ಹತ್ರ ತಲುಪಿಸಿ ಅಂತ ನಿಮ್ಮನ್ನ ಬೇಡ್ಕೊಳ್ತಾ ಧನ್ಯವಾದ. Thank you so much ನಮಗೆ ಅವಕಾಶ ಕೊಟ್ಟಿರೋದಕ್ಕೆ.